ಥು, ನನ್ನ ದುಡ್ಡೆಲ್ಲ ಹಾಳು ಮಾಡ್ಕೊಂಡಲ್ಲಪ್ಪ. ಇವಳು ಸುಮ್ಮನಿದ್ದಿದ್ರೆ ಯಾವುದೂ ಇರ್ತಿರ್ಲಿಲ್ಲ. ಹೋಗತ್ತ, ನನ್ನ ದುಡ್ಡೆಲ್ಲ ಹಾಳು ಮಾಡ್ಕೊಂಡ್ವಿ. ಹ್ಞೂ ಹೆಂಗೆ ಮಾಡೋಣ ಏನೋ ಅಮ್ಮಂಗಾಗೈತಿ ಇವಾಗ. ಹ್ಞೂ ನಮ್ಮ ದುಡ್ಡೆಲ್ಲ ಹಾಳು ಮಾಡ್ಕೊಂಡ್ವಲ್ಲಪ್ಪ ಸುಮ್ಮ ಸುಮ್ಮನೆ. ಉಣ್ಣಂಗಲ್ಲ ತಿನ್ನಂಗೆಲ್ಲ. ನಾನು ಒಂದು ಇಪ್ಪತ್ತು ಸಾವಿರ ದುಡ್ಡು ಇಕ್ಕೊಂಡ್ರದ ನಾನು ಅಡ್ವಾನ್ಸ್ ಕೊಟ್ಟಂಗಾತು. ಅಲ್ಲಿ ಒಬ್ಬರು ಎಲ್ಲ ಇದ್ದಾನೆ ಹುಡಿಕೆಂಬರ್ಬೇಕು, ಇಲ್ಲೇ ಎಲ್ಲ ಬಚಿಕೆಣವನಂತೆ ಹೋಗಿ ಹುಡಿಕೆಂಬರ್ಬೇಕು. ಎಲ್ಲ ಇದ್ದಾನೆ ಏನೋ ಎತ್ತ ಅಂತ. ಅಲ್ಲ, ನೀನೇನೇನು ಬಂದಿದ್ರೆ ಸೌಕಂತಿದ್ದಿ? ಹಾಂ, ಒಂದೀಟು ಅಲ್ಲೇನು ಬಂದು ಒಂದಿಟ್ಟು ಸಹಾಯ ಮಾಡಿದರೆ, ಹೋಗಿ ಬಂದು ಒಂದು ಎರಡು ಬಿಂದಿಗೆ ನೀರನ್ನ ಇಟ್ಕೊಡ್ತಾಳಂದ್ರೆ ಹೇಳತ್ತ. ಹಾಂ, ನೀನು ತಂಗಿ ಎಂಬುದು ಒಂದಿಟು ಪ್ರೀತಿ ಇಲ್ಲ ಕಣೆ ಅಕ್ಕ ನಿನ್ಗಂತೂ. ಓಯ್, ನೀನು ತಿಳಿದಲ್ಲೇ ಮಾತಾಡ್ತೀಯ, ತಿಳಿದು ಮಾತಾಡ್ತೀಯ? ಹಾಂ, ನಿನಗೆ ಹೆಂಗೆ ತಿಳಿತೈತೆ ಸುನಂದಿ? ಅಲ್ಲ, ನಿನಗೆ ಹೆಂಗೆ ತಿಳಿತೈತೆ ಅಂತ ಸುನಂದಿ ನಿನಗೆ? ಅಲ್ಲ, ನಾನು ನನ್ನ ತಂಗಿ ಎಂಬುದು ಆಸೆ ಇಲ್ಲದಕ್ಕೆ ನಾನು ಕರ್ಕೊಂಬಂದಿಕ್ಕೆಣ್ಣೇನೆ. ಇವತ್ತು ನನ್ನ ಕೈಯಾಗಳು ದುಡ್ಡು ಉಣ್ಣಂಗಲ್ಲ ತಿನ್ನಂಗಲ್ಲ, ಇಪ್ಪತ್ತು ಸಾವಿರ ದುಡ್ಡು ಕೊಟ್ಟನಲ್ಲಿ ಅಡ್ವಾನ್ಸ್ ಮನೆ ಅಡ್ವಾನ್ಸ್ ಕಟ್ಟಕ್ಕಂತ ಹೇಳಿ. ಅಲ್ಲ, ನಿನ್ನ ನೀನೊಳೆ ನನ್ನ ಮೇಲೆ ಹಂಗೇನೆ ನಿಗೃತಿಯಲ್ಲಿ ಯಾಕ ಇವೆಲ್ಲ ಬಿಟ್ಬಿಡ್ಬೇಕು ನನ್ನ ತಾಗಿ. ನಿಗ್ರತ್ ಪಗ್ರದೆಲ್ಲನ ರೇಗಾಡೋದು ಸಿಟ್ಟು ಮಾಡ್ಕೊಂಬದು ಇವೆಲ್ಲ ನಂತ ನಡೆಯಲ್ಲ. ಏನೋ ಅನುತನದಿಂದ ಇದ್ರೆ ಮಾತ್ರ ನನ್ನ ತಾಗಿ. ನಾನು ಅದೇ ಕ್ಲೀನ್ ಮಾಡೋಣ, ನೀನು ಮಾಡು. ನೀನು ಹಣೆ ಬರ ಅವ್ನು ಸವಾಸ ಮಾಡಿದ್ದೆ ಮಾಡು. ನಾವು ಯಾಕೆ ಕ್ಲೀನ್ ಮಾಡೋಣ, ಕಸ್ ಮಾಡೋಣ? ನಾನು ಮಾಡಲ್ ತಾಯಿ. ಓ, ನಾನು ಬಾಸ್ ಹಾಕ್ಬೇಕಾಗಿತ್ತೇನ ಇವಳಿಗೆ? ನಾನು ಅದು ಹೆಂಗೆ ಮಾಡೋಣ ಹೇಳಿ? ನೀನೇ ಈ ಪಾಟಿ ಅವ್ನು ಸವಾಸ ಮಾಡ್ಕೊಂಡು ಅವನ ಜೊತೆ ಸೆನಕ್ಕಿದ್ದು ನೂಲ್ಕೊಂಡು ಮಾತಾಡ್ಕೊಂಡು ಅಲ್ಲೂ ಇಲ್ಲೂ ಹೋಗ್ಕೊಂಡು ಓಡಾಡ್ಕೊಂಡು ನೀನೇ ಸೆನಕ್ಕಿದ್ದಾಳೆ. ನೀನು ಮಾಡೋಕ್ಕೆ ಈಕಿ ಕೆಂಪಿ ಅಂದಮೇಲೆ ನನಗಿನ್ಯೋ ಟೀಕಿ ಇರಬೇಡ. ನೋಡಿ, ನೀನು ಹೆಂಗೆ ಮಾತಾಡ್ತೀಯ? ಹಾಂ, ತಂಗಿ ಎಂಬುದು ಪ್ರೀತಿ ಇದ್ದಿದ್ರೆ ಹಿಂಗೆ ಮಾತಾಡ್ತಿದ್ದೆ ನೀನು? ಓಯ್, ಪ್ರೀತಿ ಇರಕ್ಕೆ ಮತ್ತೆ ನನ್ನ ಕೈಗಳದ್ದು ಬಾಯಿಗಳದೆಲ್ಲ ದುಡ್ಡ ಕಳ್ಕೊಂಡಿರೋದು. ಹ್ಞೂ, ನಂದು ಇವತ್ತು ಹೋಗೈತಮ್ಮ ಇಪ್ಪತ್ತು ಸಾವಿರ ಮತ್ತೆ ಕೊಡೆ. ನಡಿ, ಅವ್ನು ಎಲ್ಲೇ ಹೊಲ್ಕ ಎಳ್ಕೊಂಬರನ ಹೇಳ್ತೀನಿ. ಅವ್ನು ಎಳ್ಕೊಂಬಂದು ನನಗೆ ಇಪ್ಪತ್ತು ಸಾವಿರ ದುಡ್ಡು ಕೊಡ್ಸು. ಹ್ಞೂ, ಅಷ್ಟೇನೆ. ನನ್ನೇ ನೀನು ಯಾತಕ್ಕೆ ಕೇಳಬೇಡ, ನಮ್ಮ ಪಾಡಿಗೆ ನಾವು ಇರ್ತೀವಿ ಹಂಗೆ ಕಷ್ಟ ಸುಖ ನಾನು. ಹ್ಞೂ, ಇಪ್ಪತ್ತು ಸಾವಿರ ದುಡ್ಡು ಕೊಡ್ಸು ನಾನು. ಸುಮ್ಮನೆ ಎಲ್ಲ ದುಡ್ಡೆಲ್ಲ ಕಳ್ಕೊಂಡಂಗೆ ಕೈಯಾಗ ಒಂದು ರೂಪಾಯಿ ಖರ್ಚಿಗೆ ದುಡ್ಡಿಲ್ಲ ಏನಿಲ್ಲ, ಹಂಗೆ ಮಾಡ್ಕೊಂಡಿನಿ ನಾನು. ಹ್ಞೂ, ಅವನೆಲ್ಲ ಇದ್ದಾನ ಹೊಲ್ಕ ಹುಡ್ಕೆಂಬ. ಹ್ಞೂ, ಎಲ್ಲ ಹೋಗಿ ಬಚಿಕೆಣವನಂತೆ. ಹ್ಞೂ, ಗಂಡಸು ಓಡೋಗಿ ಬಚಿಕೆಣವನಲ್ಲ. ಹಾಂ, ಇವನ್ನೆಲ್ಲ ನಮಗೆ ತಲೆ ತಂದ್ನಲ್ಲ, ಅನ್ನೆಲ್ಲ ಇದನ್ನು ಹುಡ್ಕೋಗು. ಹುಡುಕ್ತೀನಿ ಅಲ್ಲಿ ಓಪರ್ ನನ್ನ ಕೈ ಸಿಗಬೇಕಿವತ್ತು, ಹುಟ್ಟಿಲ್ಲ ಅನ್ನಿಸ್ಬಿಡ್ತೀನಿ. ಹ್ಞೂ, ಅವ್ನು ಮಾಡಿರೋ ಇದಕ್ಕೆ ನಾನು ಇವತ್ತು ಅನುಭವಿಸಿದ್ದೀನಿ. ನನಗೆ ಹಂಗೇನೆ ನನ್ನ ಮಗ ಸಿಕ್ಕಿಬಿಟ್ರೆ ಎಲ್ಲೆಲ್ಲೆಲ್ಲೆಲ್ಲೆಲ್ಲಿ ಕಡ್ದು ಬಿಡ್ತು. ನನಗಂತೂ ಏನು ಮಾಡೋಣ, ಹೊಡೆದು ಬಿಡೋಣ ಅಂಬ ಸಿಟ್ಟು ಬತ್ತೈತೆ. ಏನು ಮಾಡೋಣ, ಸಿಗ್ಲಿ ಅಂತ ಕಾಯ್ತಾ ಇದ್ದೀನಿ. ಅವ್ನು ಮಾಡೋಗಿರೋದಕ್ಕೆ ಇವತ್ತು ನಾನು ನಾನು ಕ್ಲೀನ್ ಮಾಡಂಗಾತು, ನನ್ನ ಕೈಯಾರೆ ನಾನು ಕ್ಲೀನ್ ಮಾಡಂಗಾತು, ನಾನು ಪಶ್ಚಾತ್ತಾಪ ಪಟ್ಟಂಗಾತು ಇವತ್ತು. ನನ್ನ ಕೈಯೇ ಏನು ಮಾಡೋಣಪ್ಪ ಅನ್ನಿಸ್ತೈತೆ. ನಿಗ್ರಮಂತೆ ಅಲ್ಲಲ್ಲಿ ಕಡಿಮಂತೆ ಹೋಗು. ಹಾಂ, ನೀನೇ ಮಾಡಿದ್ದು. ನೀನು ಸುಮ್ಮನಿದ್ರು ಇರ್ಬೋದಾಗಿತ್ತು. ಅವ್ನು ಸವಾಸ ಯಾಕೆ ಮಾಡಿದೆ? ನಾನು ಹೇಳ್ದೆ ಬೇಡ ಕಣೆ ಬೇಡ ಕಣೆ ಅಂತ ಬಡ್ಕಂಡೆ, ಕೇಳಲಿಲ್ಲ ನೀನು. ಹಾಂ, ನಿನಗೆ ಆಗ್ಬೇಕಾಗಿದೆ ತಗ. ನೋಡು, ನಾನೇನು ಅದೇ ಬೇಕಾದ್ರೂ ಮಾಡ್ಕೊಂಡಿದ್ದೆ ಅಕ್ಕ. ನೀನೊಬ್ಳಮ್ಮ ತಾಯಿ. ಅಲ್ಲ, ನಾನು ಏನೋ ಅದೇ ಬೇಕಲ್ಲ ನಂಗೆ ಮಾಡಪ್ಪ ನೀನು ಅಂತೇಳಿ ನನಗೇನೇನೋ ಮುಂದಾಗಲೇ ಕನ್ಸು ಕಿನ್ಸ್ ಬಿದ್ದಿತ್ತಿ. ಅವನು ಅವಾಗ ಹೆಂಗೆ ಎರಡು ಲಕ್ಷನೂ ಮತ್ತು ಕೊಳ್ಚೇನು ನೀನು ಬಂದಾಗಲೇ ನೋಡ್ಲಿಲ್ವೇ, ಹೆಂಗೆ ತಗೊಂಬಂದು ಕೊಡೋನು? ಅತ್ ಕರ್ದ ನಾನು ಬಿಡು ಐತೆ ಅನ್ಕೊಂಡು ಹಿಂಗೆ ಮಾಡ್ತಾನೆ ಅಂತ ಯಾರಿಗೆ ಗೊತ್ತಿತ್ತು ಹೇಳು?
ನಿಂದೆ ಒಂದು ಒಳ್ಳೆ ಕತ್ತಿ ನನಗೆ ನೀನು ತಿಳಿಯಲ್ಲ ಅಮ್ಮಂಗೆ ಮಾತಾಡ್ತೀಯ ನೀನು. ಹಾಂ, ನೀ ಇದು ಅಮ್ಮಂಗೆ ಮಾತಾಡ್ತೀಯ. ಏ ನಿನ್ನ ಸವಸ ಮಾಡಿ ನನಗೂ ಇವತ್ತು ಹಿಂಗೆ ಮಾಡ್ಕೊಂಡೆ ಹೋಗು. ನಾನು ಕೈಯಗಳದ್ದು ಬಾಯಗಳದ್ದೆಲ್ಲ ಕಳ್ಕೊಂಡು. ಹ್ಞೂ, ಇವತ್ತು ಎಷ್ಟೊಂದು ದುಡ್ಡು ಗೊತ್ತೇ, ನಾನು ಅದು ದುಡ್ಡು ಇದ್ದಿದ್ರೆ ನೆಮ್ಮದಿ ಜೀವನ ಮಾಡ್ತಿದ್ದೆ. ಹ್ಞೂ, ಇವಾಗ ಹೆಂಗೆ ಮಾಡ? ನಾನು ನಿಮ್ಮ ಮಾಮಂತ ಉಗುಳಿಸ್ಕೊಂಡು ನಾನು ನಿಮ್ಮ ಮಾಮಂತಗಳಿಂದ ಈ ಸಿಕ್ಬೋದಂಗಾತು. ಸುಮ್ಮ ಸುಮ್ಮನೆ ನಿನ್ನಿಂದ ನಾನು ನಿಮ್ಮ ಮಾಮಂತಾಗೆ ಅನ್ನಿಸ್ಕೊಂಡಂಗಾತು. ಹೋಗು. ಹ್ಞೂ, ಅವ್ನು ಸವಸ ಮಾಡಿದ್ ಥೂ, ಆ ನಾಯಿ ಸಿಗಬೇಕು, ದಾನಕ್ಕೆ ಬಡ್ದಂಗೆ ಬಡ್ದು ಬಿಡ್ತೀನಿ. ಅಯ್ಯೋ, ಇದ್ಯಾಕ್ರಿ ಅಕ್ಕ ತಂಗಿಯರು ಇಬ್ಬರಳು ಹಿಂಗೆ ಗುದ್ದಾಡ್ತೀರ? ಅಂಜಲಿ, ಸುನಂದ, ಗುದ್ದಾಡಬೇಡ್ರಿ. ಅವ್ರ ಎದುರಿಗೆ ನೀವು ಇವತ್ತು ಎಷ್ಟು ಅದ್ರ ಆಗ್ತೀರ ನೋಡಲ್ಲಿ, ಅಲ್ಲಿ ಕುಕ್ಕೊಂಡು ನೋಡ್ತಾ ಇದ್ದಾರೆ ನೀವಿಬ್ರು ಗುದ್ದಾಡೋದ್ನ. ಬೇಡ, ಗುದ್ದಾಡಬೇಡ್ರಿ. ಅಲ್ಲ, ಆದ್ರೂ ಆದಾತು ಅಂತ ಹೇಳಿ ಒಂದು ಬಿನ್ಗೆ ನೀರು ತಂದು ಕೊಡ್ಲಿಲ್ವಲ್ಲ ನಮ್ಮ ಅಕ್ಕಯ್ಯ. ನಾನೆಲ್ಲ ಅಚ್ಚುಕಟ್ಟು ಮಾಡಿ ಒಂದು ಮೂರು ನಾಲ್ಕು ಬಿನ್ಗೆ ನೀರು ಒಯ್ದು ಬಂದಿದ್ದೀನಿ. ಅಲ್ಲ, ಆದರೂ ಆಗಲಿ, ಅವಳು ಒಬ್ಬಳೇ ಅಚ್ಚುಕಟ್ಟು ಮಾಡ್ತಾಳಲ್ಲ ಅಂತ ಒಂದಿಟ್ಟು ಇದು ಮಾಡಲಿಲ್ಲ. ಸುಮ್ಮನಿರ್ರಿ, ಸುಮ್ಮನೆ ಅವ್ರ ಎದುರಿಗೆಲ್ಲ ಯಾಕೆ ಸುಮ್ಮನೆ ಸಾದ್ರ ಆಗ್ತೀರಿ? ನೋಗ್ತಾರೆ ನೋಡೋರೆಲ್ಲ ಆಡ್ಕೊಂಡು ನಗರ ಎದುರಿಗೆ ನೊಕ್ಕ ನೊಕ್ಪಾಡು ಮಾಡ್ಕೊಂಡು ನೀವೇನು ಹೇಳತ್ತ? ಹ್ಞೂ, ಸುಮ್ಮನಿರ್ದಲ್ದಲ್ಲಿ ಅಕ್ಕ ತಂಗಿರು ಇಬ್ಬರಳು ಯಾಕೆ ಹಿಂಗೆ ಜಗಳ ಆಡ್ಕೊಂತ ಇದ್ದೀರಾ? ಜಗಳ ಆಡಬೇಡ್ರಿ. ನಾವು ಹುಡುಕ್ಬೇಕು ಇವಾಗ. ಅವ್ನು ನೋಡಿಕೊಂಬರ್ಲೇಳಿ ಅವಳು. ಹ್ಞೂ, ಅಲ್ವಪ್ಪರ್ ನೋಡಿಕೊಂಬಂದು ಅವ್ನು ಗಿಡ್ಕೊಂಡು ಚೆನ್ನಾಗಿ ಬಾರಿಸ್ಬೇಕು. ಹ್ಞೂ, ನಾನೀಗ ಹೊಟ್ಟೆ ಉರಿಸ್ತಾ ಇದ್ದಾನೆ. ಅಲ್ಲ, ಇಲ್ಲೇ ಹೇಳ್ಬೇಕಿಲ್ಲ ಇಷ್ಟು ದಿವಸ ನೋಡೋ ಚೌಡಕಯ್ಯ, ನೋಡು ಎಲ್ಲರನ್ನು ಕರ್ಕೊಂಬರೋದು, ಮಾತಾಡೋದು, ಅಷ್ಟು ಕೋಟಿಗೆ ಹೋಗುತ್ತೆ ಇಷ್ಟು ಕೋಟಿಗೆ ಹೋಗುತ್ತೆ ಅಂತ ಎಂಥದ್ದು ನಮಗೆ ಮಾಡ್ಯವನೆ ಅಂದ್ರೆ ಅಂಥದ್ದು ಮಾಡ್ಯವನಿ. ಅವ್ನು ಎಲ್ಲ ಇದ್ದಾನೆ ಹುಡ್ಕೋಗೆ ಬಾ ನೀನು, ಇಬ್ಬರು ಸೇರಿ ಹುಡ್ಕಾನ. ಎಲ್ಲ ನನಗೆ ಹೇಳ್ತೀಯಮ್ಮ ನೀನು. ಹಾಂ, ಹಂಗೆ ಮಾಡು ಹಿಂಗೆ ಮಾಡು ಅಂತ ನಾನೇ ನೀನು ಇದೆ. ಹಾಂ, ಎಲ್ಲ ನಾನೇ ಮಾಡ್ಬೇಕಮ್ಮ ನೀನು ನೋಡು. ಇವಳಿಗೆ ಹಂಗೆ ತಿಳಿತೈತೆ ನೋಡ ಚೌಡಕಯ್ಯ. ಅಲ್ಲ, ನಾನು ಹೇಳೋಕ್ಕಾಗುತ್ತೆ, ನಾನು ಹುಡ್ಕೊಂಬರಕ್ಕಾಗುತ್ತೆ? ಇದ್ರಾಗ ಯಾರ್ದಮ್ಮ ತಪ್ಪು? ಹಾಂ, ಇದ್ರಾಗ ಯಾರು ತಪ್ಪು ಅಂತ ಹೇಳೋ ಯಾಕ? ಅಲ್ಲ, ಯಾರು ತಪ್ಪು ಅಂತ ಹೇಳ್ದಲೇನೆ ಇವತ್ತು ಸುಮ್ಮ ಸುಮ್ಮನೆ ನನ್ನ ಮೇಲೆ ಇವಳು ಇದು ಮಾಡ್ತಾ ಇದ್ದಾಳೆ. ನಾನು ನಾನು ಬರ್ಬೇಕು ಅಂತ ನಾನೇನು ನಾನು ಸವಾಸ ಮಾಡಿದ್ನಿ? ಹಾಂ, ನಿಮ್ಮಿಬ್ರಿಗೋಸ್ಕರ ನಾನಿವತ್ತು ನಾನಿವತ್ತು ಹಾಳಾಗಿದ್ದೀನಿ. ಹಾಂ, ನಿಮ್ಮಿಬ್ರಿಗೋಸ್ಕರ ನಾನಿವತ್ತಿಲ್ಲ, ನೀನು ಹೆಂಗನ ಮಾಡ್ಕೊಳ್ಳೆ, ನೀನು ಏನು ಮಾಡ್ಕೊಂಡಿರೋದು ಅಂತ ಹೇಳಿ ನಾನು ಸುಮ್ಮನಾಗ್ಬೋದಾಗಿತ್ತು. ನಾನು ನಿನ್ಗಾಗಿನೇ ಮತ್ತೆ ಇಷ್ಟು ಸೈ ಅಂದಿರೋದು. ದುಡ್ಡು ಐತೆ ಅಂತೇಳಿ ಸುಮ್ಮನಿದ್ದೆ ಇಷ್ಟು ದಿವಸನ. ಈಗ ದುಡ್ಡಿಲ್ಲ ಅಂಬೋದು ಗೊತ್ತಾತಲ್ಲ, ಅದಕ್ಕೆ ಹಿಂಗೆ ಆಡ್ತಾ ಇದೆಯಾ. ದುಡ್ಡು ಐತೆ ಕೊಡ್ತಾನೆ, ಇಪ್ಪತ್ತು ಕೋಟಿ ಕೊಡ್ತಾನೆ, ನನಗೆ ಹತ್ತು ಕೋಟಿ ಕೊಡ್ತಾನೆ ಅಂತೇಳಿ ದುಡ್ಡು ಐತೆ ಅಂತೇಳಿ ನೀನು ಸುಮ್ಮನಿದ್ದೆ. ಹಾಂ, ನೀನು ದುಡ್ಡುಗಾಗಿನೇ ಕಣಾಕ. ಹಾಂ, ಅದಕ್ಕೆ ನಮ್ಮ ಜೊತೆ ಚೆನ್ನಾಗಿದ್ದಿದ್ದು. ಸುಮ್ಮನೆ ಮಾತಾಡ್ಬೇಡ, ಸುಮ್ಮನಿರು. ಗುದ್ದಾಡಿರೆ ಈಗಳಪ್ಪ ಅಕ್ಕ ತಂಗಿರು ಗುದ್ದಾಡ್ತಾರೆ ಅಂತಾರೆ, ಬೇಡ ಜಗಳ ಮಾಡ್ಕೊಂಬದ್ ಬೇಡ, ಸುಮ್ಮನೆ ಚೆನ್ನಾಗಿ ಇತ್ಕೊಂಡು ಹೋಗ. ಏ ಏ ಸುನಂದಿ, ಅವನು ಅಲ್ಲಿ ನಮ್ಮ ಮನೆಯಿಂದ ಕಳ್ಳೆ ಐತಲ್ಲ, ಆ ಕಳ್ಳೆ ಕೂಕೊಂಡು ಗಡ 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 ನಡುಗ್ತಾ ಇದ್ದಾನ ಕಣಿ. ಹಾಂ, ಅವ್ನು ಕರ್ಕೊಂಬರ್ ಬರ್ರಿ ಎಲ್ಲಿ ನಿಮ್ಮಂತಾಗೆ. ಹ್ಞೂ, ಬಾರೆ ಅಕ್ಕ, ಅಲ್ಲ ಇದ್ದಾನಂತ ಕರ್ಕೊಂಬರನ್ ಬಾ. ಹ್ಞೂ, ನನ್ನ ಮಗು ನನ್ನ ಅಡಿಯ ನಮ್ಮ ನಿಮ್ಮ ಸವಾಸ ಮಾಡಿದ್ಕೆ ನಾವು ಹಾಳಾಗೋದ್ವಿ ಅಂತೇಳಿ ಗದ್ಮನ ಸಿಕ್ಕಿ. ಹ್ಞೂ, ಥೂ, ಹೆಂಗ ನಮ್ಮ ಪಾಡಿಗೆ ನಾವು ಇದ್ವಮ್ಮ, ಇವನ್ ಸವಾಸ ಮಾಡಿ. ಥೂ, ಹುಟ್ಟು ಲೋಪ ನನ್ನ ಮಗ ನೋಡು ಹೋಗಿ ಕೂಕೊಂಡಿರೋದ. ಅಲ್ಲ, ನಾನು ಇದು ಮಾಡಂಗಾತಲ್ಲ ರೊಕ್ಕ ಕೈಯ ಇವನಿಂದಲ್ಲ. ಅಯ್ಯಮ್ಮ, ಯಾರೂ ಆಗಲ್ಲ ಕಣ್ರಮ್ಮ. ಕಟ್ಕೊಂಡಿರೋ ಗಂಡ ನಮ್ಮ ಮಕ್ಕಳು ಬಿಟ್ರೆ ಯಾವನೂ ಆಗಲ್ಲ. ಎಲ್ಲನ ತೆವಲ್ ತೀರಿಸ್ಕೊಂಬತ್ತಕ್ಕ ಅಷ್ಟೇನಿ. ಹ್ಞೂ, ಏನ ದುಡ್ಡು ಪಡ್ಡು ಇರತಕ್ಕ ಒಂದಿಟ್ಟು ತೋರಿಸ್ಕೊಂಡು ಹಂಗೆ ಇರ್ತಾರೆ, ಆಮೇಲೆ ಯಾತಿಲ್ಲ ಕಣಮ್ಮ. ಹ್ಞೂ, ಇವತ್ತು ನೀನು ಎಲ್ಲಿರ್ಬೇಕಲ್ಲ ಇದ್ದಿದ್ರೆ ನಿಮ್ಮಿಬ್ರೊಳಗೂ ಯೋಟ್ ಬೆಲೆ ಇರೋದು. ಇವತ್ತು ನೋಡು, ಎಲ್ಲ ಊರಾಗೆಲ್ಲ ನಾ ಹೆಂಗೆ ಮಾತಾಡ್ತಾರೆ, ಅಯ್ಯೋ ಹಿಂಗಂತೆ ಹಂಗಂತೆ ಅಂತ ಮಾತಾಡ್ತಾರೆ. ಯಾರೂ ಆಗಲ್ಲ ಕಣಮ್ಮ. ಹ್ಞೂ, ನಮ್ಮ ಮನೆ ಆತು, ನಮ್ಮ ಸಂಸಾರ ಆತು, ನಾವಾತು, ನಮ್ಮ ಮನೆಯವ್ರಿಗೆ ನಾವು ಚೆನ್ನಾಗಿರೋದು ನೋಡಬೇಕು. ಚೆನ್ನಾಗಿದ್ರೆ ಆಮೇಲೆ ಎಲ್ಲ ಬರ್ತಾರೆ. ಹ್ಞೂ, ನಾವು ಚೆನ್ನಾಗಿರ್ಬೇಕು ಫಸ್ಟ್. ಮನೆಯ ಮೇಲೆ ನಮ್ಮವ್ರನ್ನ ಬಿಟ್ಕೊಡ್ಬಾರ್ದು. ನಾವು ನಮ್ಮ ಮಕ್ಕಳು ನಾವೆಲ್ಲ ಚೆನ್ನಾಗಿರ್ಬೇಕು ಅಂಬದಿರ್ಬೇಕು. ಏನು ಮಾಡೋಣಕ್ಕ? ಹ್ಞೂ, ಹಿಂಗಾಗುತ್ತೆ ಎಂಬುದು ಏನು ಗೊತ್ತಿತ್ತು? ಏನೋ ಗ್ರಾಚಾರ. ಹ್ಞೂ, ಗ್ರಾಚಾರ ನಮ್ಮ ಮನೆ ಬರ್ದಾಗಿತ್ತು ಅನ್ಸುತ್ತೆ. ಹಿಂಗೆ ಆಗ್ಬೇಕಂಬದಿದ್ರೆ ಏನು ಮಾಡೋಕ್ಕಾಗಲ್ಲ ಕಣಕ್ಕ. ನಾವು ಭಾಳ ನಂಬಿಕೆ ಇಟ್ಕೊಂಡಿದ್ವಿ. ಹ್ಞೂ, ಏನು ಮಾಡೋದು ಇವಾಗ ಹಿಂಗಾಗ. ಏ ತೆಗಿ, ಇವಳಿಂದನ ನಾನು ಹಾಳಾಗೋದೆ. ಥೋ, ಇವಳಿಂದನೂ ನಾನು ಹಾಳಾಗೋದೆ, ನಾನು ಹಾಳಾಗೋದೆ ಅಂತೀಯಮ್ಮ. ನಿಂದೊಳ್ಳೆ ಇದಾತು. ಹಾಂ, ಹೇಳು, ನಾನೇನು ಮಾಡ್ದಮ್ಮ ಇವಾಗ? ನನ್ನನ್ನು ನೀನು ಹಾಳಾಗೋದೆ, ನೀನು ಹಾಳಾಗೋದೆ, ನಾನು ಹಾಳಾಗೋದೆ ಅಂತೀಯ. ನಾನೇನು ಮಾಡಿ ನಾನು ಇವಾಗ? ಏನು ಮಾಡೋಕ್ಕಾಗುತ್ತೆ ಹೇಳು? ನನಗೇನು ಗೊತ್ತಿತ್ತೆ? ನಿನಗೇನ ಗೊತ್ತಿತ್ತೆ? ಇವಾಗ ನಮ್ಮ ಅತ್ತೆ ಮಾತಾಡೋದು ನೋಡಿ ಹೆಂಗೆ ಮಾತಾಡ್ತಾಳೆ ಹೇಳಂತ. ನಿಂಗೆ ಮಾತಾಡಬಾರ್ದು ಯೋಟ. ನಾನು ಇವಾಗ ಒಂದಿಷ್ಟು ಸದ್ರ ಸಿಕ್ಕೈನಿ ಅಂತ. ಎಷ್ಟ ನಿಂಗೆ ಮಾತಾಡೋದು ಒಳ್ಳೇದಲ್ಲ ಕಣೆ ಅಕ್ಕ. ಇವಾಗ ನೀವು ಮಾಡಿರೋ ತಪ್ಪಿಗೆ ನೀವು ಅನುಭವಿಸ್ತಾ ಇದ್ರಿ ಬಿಡು. ಯಾಕೆ ಸುಮ್ಮನೆ ಯಾಕೆ ಗುದ್ದಾಡ್ತೀರಿ ಇವಾಗ? ಏನೋ ಒಂದು ಸುಮ್ಮನೆ ಬುದ್ಧಿವಂತಿಕೆಯಿಂದನ ಚೆನ್ನಾಗಿ ಇಟ್ಕೊಂಡು ಹೋಗೋದು ನೋಡ್ರಿ. ಹ್ಞೂ, ಯಾಕೆ ಗುದ್ದಾಡಕ್ಕೆ ಹೋಗ್ತೀರಾ? ಅದೇ ಮತ್ತಿ. ಹ್ಞೂ, ಗುದ್ದಾಡೋದ್ರಿಂದ ಏನೂ ಆಗಲ್ಲ ಕಣಮ್ಮ. ಚೆನ್ನಾಗಿ ಇಟ್ಕೊಂಡು ಹೋಗ್ರಿ ಇಬ್ಬರಳು. ಚೆನ್ನಾಗಿ ಇಟ್ಕೊಂಡು ಹೋದ್ರೆ ಯಾವುದೂ ಇರಲ್ಲ. ಹ್ಞೂ, ಯಾಕೆ ಸುಮ್ಮನೆ ಜಗಳ ಮಾಡ್ಕೊಂತೀರಿ? ಜಗಳ ಮಾಡ್ಕೊಂಬೋದ್ರಿಂದ ಏನಾಗಂಗೈತಿ ಇವಾಗ ಹೇಳಿ ಇವಾಗ? ಅಲ್ಲ, ಏನು ಆಗಂಗಿಲ್ಲ. ಅಲ್ಲ, ಇವಳು ಅರ್ಥ ಮಾಡ್ಕೋಬೇಕು ತಾನೇ ಅದನ್ನ. ಹ್ಞೂ, ಬಂದು ನನ್ನ ಮೇಲೆ ಹೋಗಿ ನಿಗ್ರು ಹೊಡ್ತಾಳಲ್ಲ, ನಾವೇನು ಮಾಡೋಕ್ಕಾಗುತ್ತೆ ಹೇಳ? ಯಾಕ ನಾನು ಮಾಡೋಕ್ಕಾಗುತ್ತೆ ಹೋಗಿ? ಓ, ನನ್ನ ಮೇಲೆ ಇವಳು ನಿಗ್ರಾಡೋಳ, ಅದಕ್ಕೆ ನೀನು ನನ್ನ ಮೇಲೆ ನಿಗ್ರಾಡ್ಬೇಡಮ್ಮ. ನೀನು ಯಾಕೆ ನಿಗ್ರಾಡ್ತೀಯ ನನ್ನ ಮೇಲೆ ಅಂತ ನಾನು. ಹ್ಞೂ, ನನ್ನ ಮೇಲೆ ನಿಗ್ರಾಡಬಾರ್ದು. ಓ, ನಾವೀಗ ನಾನಿವತ್ತು ಎಷ್ಟು ಆಗಿದ್ದೀನಿ ಅಂತ ನೆನೆಸ್ಕೋಬೇಕು. ನಮ್ಮ ಅಕ್ಕ ಇರೋದಕ್ಕೆ ಅಲ್ವೇ ನಾನು ಬಂದಿದ್ದು. ನನ್ನ ಗಂಡು ಹೊರ ಕಳಿಸ್ತೇಟ್ಕೆ ನಾನು ಎಲ್ಲಿಗೆ ಹೋಗ್ಬೇಕಾಯ್ತು ಈಸ್ತಿ ನಾನು? ನಮ್ಮ ಅಕ್ಕ ಇಕ್ಕೊಂಡವಳೆ, ನೋಡ್ಕೊಂಡವಳೆ ಅಂಬ ಮಾತಿಲ್ಲ. ಹ್ಞೂ, ನಾನು ಯಾಕ ಇವತ್ತು ಕೈಯಾಗ್ಲದ್ ನಾನು ಖರ್ಚು ಮಾಡ್ಕೊಂಡಿದ್ದೀನಿ ಇಪ್ಪತ್ತು ಸಾವಿರ ದುಡ್ಡು. ಅವನಿಗೆ ಚಿಕನ್ನು ಮಟನ್ನು ಅಂತ ಹೇಳಿ ಬಿಡು, ಬಂದವನೇ ಬಂದವನೇ ಅಂತ ಯೋಟ್ ಮಾಡಿಕ್ಕಿದ್ದೀನಿ. ಯಪ್ಪ, ಇವತ್ತು ನನ್ನ ದುಡ್ಡು ನಾನು ಕಳ್ಕೊಂಡಲ್ಲಪ್ಪ ಅಂಬ ಸಿಂತೆ ಹತ್ತೈತೆ ನನಗೆ. ನನ್ನ ದುಡ್ಡು ಯೋಟ್ ನನ್ನ ದುಡ್ಡು ನಾನು ಕಳ್ಕೊಂಡಿದ್ದೀನಲ್ಲ, ಇವತ್ತೇನು ಯಾರು ಆಗಲ್ಲ, ಯಾರೇನು ನನಗೇನು ಕೊಡಲ್ಲ. ಹ್ಞೂ, ಯಾರು ಕೊಡಲ್ಲ ಇವತ್ತು ನನಗಿಲ್ಲ ಅಂತಂದರೆ. ಹಾಂ, ಇವತ್ತು ಕೊಡ್ತಾಳೆ ಇವಳು. ನಂದು ಇಪ್ಪತ್ತು ಸಾವಿರ ದುಡ್ಡು ಕೊಡೋ ಅಂದರೆ ನನಗೇನು ಗೊತ್ತು, ನಾನು ಒಂದು ರೂಪಾಯಿ ದುಡ್ಡಿಲ್ಲ ಅಂತಾಳಲ್ಲ. ಹಾಂ, ನಾವೇನು ಮಾಡೋಕ್ಕಾಗುತ್ತೆ ಹೇಳಿ ಇವಾಗ? ನಾವೇನೆಲ್ಲ ಹೇಳಿದ್ದೆ ಇವಳಿಗೆ, ನಾನೇನೋ ಹಿಂಗೆ ಮಾಡಮ್ಮ ಅಂತ ಏನಾರು ಹೇಳ್ಕೊಟ್ಟಿದ್ರೆ ಬಿಡು ಅನ್ಬೋದಾಗಿತ್ತು. ಇವಳು ಮಾಡ್ಕೊಂಡಿರೋಳೆ, ಇವಳು ನನಗೆ ಇವತ್ತು ತಲೆಗೆ ತಂದ್ಲು. ಇವತ್ತು ನನ್ನ ಗಂಡನ ತಗೋ ನಾನು ಕೆಟ್ಟಾಳ ಅದೇ ಇವಳು ಮಾಡಿರೋದಕ್ಕೋಸ್ಕರ. ನೀನು ಅವತ್ತೇ ಬೇಡ ಅನ್ಬೇಕಾಗಿತ್ತಮ್ಮ. ಹಾಂ, ಬೇಡ, ನಮ್ಮ ಮನೆಯಾಗಿರೋದು ಬೇಡ ಅಂತಂದಿದ್ರೆ ನಾವು ಇರ್ತಿರ್ಲಿಲ್ಲ ನಾನು. ಹ್ಞೂ, ನಮ್ಮ ಮನೆಯಾಗ ಇರಬೇಡಮ್ಮ ನೀನು, ಇಲ್ಲಿ ಒಟ್ಟುನು ಅಂತ ಹೇಳಿ ನೀನು ಹೇಳಿದ್ರೆ ನಾವು ಇರ್ತಿರ್ಲಿಲ್ಲ. ಹ್ಞೂ, ನಾನು ಇರ್ತಿರ್ಲಿಲ್ಲ. ಅವತ್ತು ಬಂದಾಗಲೇ ನಾವು ಹೆಂಗ ನಮ್ಗೆ ಇತ್ಪಾಡಾಗೋದು. ನೀನು ಯಾಕೆ ಕರ್ಕೊಂಬಂದೆ? ನಮ್ಮ ಮನೆಯಾಗೆ ಇರುವಂತೆ ಬಾ, ನಾನೆಲ್ಲ ನೋಡ್ಕೊಂತೀನಿ ಅಂತ ಹೇಳಿ ನೀನೇ ತಾನೇ ಕರ್ಕೊಂಬಂದಾಳೆ. ನಾನೇ ನೀನು ಬಂದಿದ್ನಿ. ಹ್ಞೂ, ಹೆಂಗೆ ಮಾತಾಡ್ತೀಯ ನೋಡಿ ನೀನು. ಹ್ಞೂ, ಅತ್ತ ಹೋಗ್ಲಿ. ಹ್ಞೂ, ಸುಮ್ಕಿರ್ರಿ. ಅದಕ್ಕೆ ಮತ್ತೆ ಅತಿ ಆದರೆ ಅಮೃತನೂ ವಿಷ ಅಂತ. ಹಿಂಗೆ ಯೋಟಾನ ಅತಿ ಆದ್ರೂ ಒಳ್ಳೇದಲ್ಲ. ಅಕ್ಕ ತಂಗಿಯರು ಇಬ್ಬರಾಳು ಇವತ್ತು ಇವರೇ ಇಬ್ಬರಾಳು ಗುದ್ದಾಡ್ತಾ ಇದೆ. ನೋಡ್ತಾ ಇರ್ರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.